ಮಾಜಿ ಶಾಸಕರು ಹಾಗೂ ಮಾಜಿ ಸಚೇತಕರಾದ ದಿವಂಗತ ಎನ್ ಜಯಣ್ಣ ಇವರ ಇಪ್ಪತ್ತ ಐದನೇ ಪುಣ್ಯ ಸ್ಮರಣೆ ಪ್ರಯುಕ್ತ ಬನಶ್ರೀ ವೃದ್ಧಾಶ್ರಮಕ್ಕೆ ಬೆಡ್ಶೀಟ್ ಹಾಗೂ ಸಿಹಿ ಊಟ ವಿತರಣೆ. ಪೂಜ್ಯ ನಮ್ಮ ತಂದೆಯವರಾದ ದಿವಂಗತ ಎನ್ ಜಯಣ್ಣ ಇವರು ಜೀವಿತ ಅವಧಿಯಲ್ಲಿ ದೀನ ದಲಿತರು ಹಾಗೂ ಬಡವರ ಬಗ್ಗೆ ಅಪಾರ ಕಾಳಜಿ ಹೊಂದಿದವರಾಗಿದ್ದರು. ಅವರು ಮಾಡುತ್ತಿದ್ದ ಸಾಮಾಜಿಕ ಕಾರ್ಯಗಳು ಹಾಗೂ ದಾನ ಧರ್ಮ ಇಂದು ಸಹ ಅವರ ಪುತ್ರರಾದ ನಾವು ಅವರ ಪುಣ್ಯ ಸ್ಮರಣೆ, ಜನ್ಮ ದಿನಾಚರಣೆ ಸೇರಿದಂತೆ ಅವರ ಹೆಸರಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರುತ್ತಿದ್ದು ಅವರ ದಾರಿಯನ್ನೇ ಅನುಸರಿಸುತ್ತಿದ್ದೇವೆ. ಇಂದು ಅವರ ಇಪ್ಪತ್ತೈದನೇ ಪುಣ್ಯ ಸ್ಮರಣೆ ಪ್ರಯುಕ್ತ ಚಳ್ಳಕೆರೆ ನಗರದ ಬನಶ್ರೀ ವೃದ್ಧಾಶ್ರಮದಲ್ಲಿನ ವೃದ್ಧರಿಗೆ ಬೆಡ್ಶೀಟ್ ಹಾಗೂ ವಸ್ತ್ರಗಳು ಮತ್ತು ಸಿಹಿ ಊಟವನ್ನು ನೀಡಲಾಗಿದೆ. ಈ ಆಶ್ರಮದಲ್ಲಿ ಇಪ್ಪತ್ತೈದು ವೃದ್ಧರಿದ್ದು ಆಶ್ರಮದ ಸಂಸ್ಥಾಪಕಿ ಎಸ್ ಮಂಜುಳಮ್ಮ ವೃದ್ಧರನ್ನ ತನ್ನ ಮಕ್ಕಳಂತೆ ನೋಡಿಕೊಳ್ಳುತ್ತಿರುವುದು ಶ್ಲಾಘನೀಯ ಎಂದರು. ಸಾಮಾಜಿಕ ಹೋರಾಟಗಾರ ಹಾಗೂ ಮುಸ್ಲಿಂ ಸಮುದಾಯದ ಹಿರಿಯ ಮುಖಂಡರಾದ ಎಚ್ ಎಸ್ ಸೈಯದ್ ಮಾತನಾಡಿ, ದಿವಂಗತ ಮಾಜಿ ಶಾಸಕ ಹಾಗೂ ಮಾಜಿ ಸಚೇತಕರಾದ ಎನ್ ಜಯಣ್ಣ ಉತ್ತಮ ರಾಜಕಾರಣಿಯಾಗಿದ್ದು ಹಾಗೂ ಬಡವರ ಬಂಧು ಆಗಿದ್ದರು. ಅವರು ಶಾಸಕರಾಗಿದ್ದ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದರು. ಬಡವರಿಗೆ ನಿವೇಶನಗಳನ್ನು ಹಂಚಿದರು. ಅವರ ನಂತರ ಅವರ ಸಹೋದರ ಪುತ್ರರಾದ ಡಿ ಸುಧಾಕರ್ ಸಚಿವರಾಗಿ ಕ್ಷೇತ್ರದಲ್ಲಿ ಉತ್ತಮ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುತ್ತಿದ್ದಾರೆ. ದಿವಂಗತ ಎನ್ ಜಯಣ್ಣ ಪುತ್ರರು ಸಹ ಹಲವಾರು ಸಾಮಾಜಿಕ ಕಾರ್ಯಗಳನ್ನು ಮಾಡಿಕೊಂಡು ಬರುತ್ತಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಬನಶ್ರೀ ವೃದ್ಧಾಶ್ರಮದ ಸಂಸ್ಥಾಪಕಿ ಎಸ್ ಮಂಜುಳಮ್ಮ, ಮುಸ್ಲಿಮ್ಸ್ ಮುಖಂಡರಾದ ಎಸ್ ಬಿ ಜುಬೇರ್ ಮಾತನಾಡಿದರು. ಈ ಸಮಯದಲ್ಲಿ ಎನ್ ಜಯಣ್ಣ ಇವರ ಪುತ್ರರಾದ ಜಿ ವೆಂಕಟೇಶ್, ಮಿಲ್ ಶ್ರೀನಿವಾಸ್, ಕೃಷ್ಣಮೂರ್ತಿ, ರಾಧಾಸ್ವಾಮಿ, ಕೊಟ್ರೇಶ್, ತಿರುಕಪ್ಪ, ಸಿದ್ದಾಪುರ ಶೇಖರ್, ಬಾಳೆಕಾಯಿ ವೆಂಕಟೇಶ್, ಮೊಮ್ಮಕ್ಕಳಾದ ಸುಪ್ರೀತ್, ನವೀತ್ ಸೇರಿದಂತೆ ವೃದ್ಧಾಶ್ರಮದ ವೃದ್ಧರು ಇದ್ದರು.
ಅನ್ನದಾನ, ವಸ್ತ್ರಗಳು.
ಇಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ವೃದ್ಧರು ವಾಸ ಮಾಡ್ತಿದ್ದಾರೆ. ಜೊತೆಗೆ ಅಲ್ಲಿ ಅಲ್ಲಿವರೆಗೂ ಇಲ್ಲಿ ನೋಡ್ತಕ್ಕ ನೋಡ್ಕೊಳ್ತಕ್ಕಂಥ ಮಂಜುಳಮ್ಮವರು ಭಾಳ ಜವಾಬ್ದಾರಿಯಿಂದ ನಡ್ಕೊಳ್ತಾರೆ. ಇವತ್ತು ನೀವು ಇಲ್ಲಿ ಬಂದಿದ್ರಿ, ಏನು ಉದ್ದೇಶ ಇತ್ತು ಮತ್ತು ನೀವು
ಇಲ್ಲ, ಇದೊಂದೇ ಅಂತ ಅಲ್ಲ, ಎಲ್ಲ ಕಡೆನೂ ಇದು ಮಾಡ್ತೀವಿ, ವರ್ಷ ವರ್ಷನೂ ಇದು ಮಾಡ್ತೀವಿ.
ಅದೇ ಈ ವಿಚಾರವಾಗಿ
ಈ ಬಡವರಿಗೆ ಇದು ಮಾಡೋದು, ಊಟ, ಊಟ, ಅನ್ನದಾನ, ಅನ್ನದಾನ ಜಾಸ್ತಿ ಮಾಡ್ತೀವಿ.
ಅನ್ನದಾನ ಜಾಸ್ತಿ.
ನಿಮ್ಮ ಹೆಸರು?
ನಿರ್ಮಲ್ ಕುಮಾರ್.
ಜಯಣ್ಣನವರ ಮಕ್ಕಳು ಈ ಬನಶ್ರೀ ವೃದ್ಧಾಶ್ರಮಕ್ಕೆ ಭೇಟಿ ನೀಡಿ ಜಯಣ್ಣನವರ ಇಪ್ಪತ್ತೈದನೇ ವರ್ಷದ ಪುಣ್ಯ ಸ್ಮರಣೆಯ ಕಾರ್ಯಕ್ರಮದ ಅಂಗವಾಗಿ ಅವರಿಗೆ ಇಲ್ಲಿರ್ತಕ್ಕಂಥ ಅನಾಥರಿಗೆ ವಸ್ತ್ರದಾನವನ್ನು ಮತ್ತು ಅನ್ನದಾನವನ್ನು ಮಾಡಬೇಕು ಅನ್ನೋಂಥ ಒಂದು ಸಂಕಲ್ಪವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅಂದರೆ ಇದು ಅನ್ನದಾನೆಯ ಅವ್ರ ಬೆಳಿಗ್ಗೆಯಿಂದ ಏನು ಸಂಕಲ್ಪ ಅಂದರೆ, ಯಾರೂ ಊಟ ಮಾಡದೇ ಇದ್ದಂಗೆ ಮಾಡಿದಂಥ ಅಡಿಗೆ ಮೊದಲನೇ ಊಟ ಅನಾಥಾಶ್ರಮದಲ್ಲೇ ಊಟ ಮಾಡಲಿ, ಅವ್ರಿಗೆ ಊಟ ಮಾಡಿಸಿ ಆಮೇಲೆ ನಾವು ಊಟ ಮಾಡಬೇಕು ಅನ್ನೋಂಥ ಒಂದು ಸಂಕಲ್ಪ ಮಾಡ್ಕೊಂಡಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ನಮ್ಮ ವೃದ್ಧಾಶ್ರಮದ ಒಂದು ಮೇಲ್ವಿಚಾರಕರಾಗಿ ಇದನ್ನು ನಡೆಸ್ತಾ ಇರ್ತಕ್ಕಂಥ ಮಂಜುಳಾ ಮೇಡಮ್ ಅವರು, ಅವರು ಪರಿಚಯ, ಅವ್ರು ರಿಟೈರ್ಡ್ ಆಗಿದ್ದಾರೆ, ಗೌರ್ಮೆಂಟ್ ಸ್ಕೂಲ್ ಟೀಚರ್. ಜೈನರಿಗೂ ಸಂಬಂಧ ಐತೆ.